ಒಂದಾನೊಂದು ಕಾಲದಲ್ಲಿ, ಒಂದು ರಾಜ್ಯದಲ್ಲಿ ಅತೀ ಶ್ರೀಮಂತ ರಾಣಿ ಇದ್ದಳು. ಆಕೆಯ ಬಳಿ ಅಪಾರವಾದ ಚಿನ್ನ, ಬೆಳ್ಳಿ, ವಜ್ರ, ಮುತ್ತುಗಳು ಇದ್ದವು. ಆಕೆ ಯಾವಾಗಲೂ ಆಭರಣ ಧರಿಸಿ, ವೈಭವದ ನಡುವೆ ಬದುಕುತ್ತಿದ್ದಳು. ಆದರೆ, ಆಕೆಯ ಮನಸ್ಸಿಗೆ ಯಾವತ್ತೂ ಶಾಂತಿ ಇರಲಿಲ್ಲ. ಹೆಚ್ಚೆಚ್ಚು ಸಂಪತ್ತು ಕೂಡಿದ್ದಂತೆ, ಆಕೆ ಇನ್ನೂ ಹೆಚ್ಚು ಬಯಸುತ್ತಲೇ ಇದ್ದಳು. ಒಂದು ದಿನ ಆಕೆಯ ಅರಮನೆ ಬಾಗಿಲ ಬಳಿ ಒಬ್ಬ ವೃದ್ಧ ಸನ್ಯಾಸಿ ಬಂದನು. ಅವನು ರಾಣಿಗೆ ಒಂದು ಚಿಕ್ಕ ಪೆಟ್ಟಿಗೆ ಕೊಟ್ಟನು ಮತ್ತು ಹೇಳಿದ, ಈ ಪೆಟ್ಟಿಗೆಯಲ್ಲಿ ನೀನು ಬೇಕಾದ್ದನ್ನು ಇಟ್ಟರೆ, ಅದು ನಿನ್ನ ಹೃದಯದಲ್ಲಿ ಶಾಶ್ವತವಾಗಿರುತ್ತದೆ. ರಾಣಿ ಸಂತೋಷಗೊಂಡು ಚಿನ್ನ, ಬೆಳ್ಳಿ, ವಜ್ರಗಳನ್ನು ತುಂಬಲು ಪ್ರಾರಂಭಿಸಿದಳು. ಆದರೆ ಪೆಟ್ಟಿಗೆ ಎಂದಿಗೂ ತುಂಬಲಿಲ್ಲ. ಅವಳು ಬೇಸರಗೊಂಡು ಸನ್ಯಾಸಿಯನ್ನೇ ಕೇಳಿದಳು, ಈ ಪೆಟ್ಟಿಗೆ ತುಂಬುವುದೇ ಇಲ್ಲವೇ? ಅದಕ್ಕೆ ಸನ್ಯಾಸಿ ನಗುತ್ತಾ, ಹಹಹ, ರಾಣಿಯೇ, ಈ ಪೆಟ್ಟಿಗೆ ನಿನ್ನ ಬಯಕೆಗಳ ಪೆಟ್ಟಿಗೆ. ಬಯಕೆಗಳನ್ನು ನೀನು ಎಷ್ಟು ತುಂಬಿದರೂ ಅವು ಯಾವತ್ತೂ ಮುಗಿಯುವುದಿಲ್ಲ. ನಿಜವಾದ ಸಂಪತ್ತು ತೃಪ್ತಿ ಮತ್ತು ಹೃದಯದ ದಯೆಯಲ್ಲಿದೆ ಎಂದನು. ಆ ದಿನದಿಂದ ರಾಣಿ ಮನಸ್ಸು ಬದಲಾಯಿತು. ಅವಳು ಪ್ರಜೆಗಳಿಗೆ ಸಹಾಯ ಮಾಡಲಾರಂಭಿಸಿದಳು. ಬಡವರಿಗೆ ಆಹಾರ, ಬಟ್ಟೆ ಕೊಟ್ಟಳು. ಜನರ ಹೃದಯದಲ್ಲಿ ಸ್ಥಾನ ಪಡೆದಳು. ನಮ್ಮಲ್ಲಿ ಎಷ್ಟೇ, ಏನೇ ಇದ್ದರೂ ಬಯಕೆಗಳನ್ನು ಪೂರೈಸಲು ಸಾಧ್ಯವಿಲ್ಲ. ಬದಲಿಗೆ ದಯೆ ಹಾಗೂ ಇನ್ನೊಬ್ಬರಿಗೆ ಕೊಡುವ ಗುಣ ಇರಬೇಕು. ನಾವು ಇಲ್ಲದವರಿಗೆ ಕೊಟ್ಟಾಗ ಅವರು ಪಡುವ ಖುಷಿಯಲ್ಲಿ ನಾವು ಖುಷಿ ಪಡಬೇಕು, ತೃಪ್ತಿ ಪಡಬೇಕು ಎಂಬುದು ಈ ಕತೆಯ ಸಾರಾಂಶ.